ನಮಸ್ಕಾರ ಫ್ರೆಂಡ್ಸ್, rakshusirimane ಚಾನಲ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರು ಕೂಡ ಏನಾದರೂ ಒಂದು ಸಾಧನೆ ಮಾಡಬೇಕು. ಆ ಸಾಧನೆ ಮಾಡಬೇಕು ಅಂದರೆ ನಾವು ಮೊದಲು ಏನಿಡಬೇಕು, ಮೊದಲನೇ ಹೆಜ್ಜೆ ಆಗಿ ನಾವು ಆ ಸಾಧನೆ ಬಗ್ಗೆ ನಾವು ಗುರಿನ ಇಟ್ಕೋಬೇಕು. ಆ ಗುರಿ ಬಗ್ಗೆ ನಾವು ಪ್ರತಿನಿತ್ಯ ಕನಸನ್ನ ಕಾಣಬೇಕು. ಇವತ್ತು ನಮ್ಮ ಗುರಿಯ ಕನಸಿನ ಬಗ್ಗೆ ನಾನು ಮಾತಾಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಖಂಡಿತವಾಗ್ಲೂ ನೀವೇನಾದರೂ ಸಾಧನೆ ಮಾಡಬೇಕು ಅಂದರೆ ನಿಮಗೆ ಇದು ಯೂಸ್ಫುಲ್ ಆಗುತ್ತೆ. ವಿಡಿಯೋನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಸ್ಟ್ ಟೈಮ್ ಏನಾದರೂ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದಾಗಿ ನನಗೆ ಹೊಸ ಹೊಸ ವೀಡಿಯೋಸ್ ಹಾಕಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮ್ಮ ಜೀವನದಲ್ಲಿ ಕನಸಿನ ಪಾತ್ರ ಏನು, ಯಾಕೆ ನಾವು ಕನಸನ್ನ ಕಾಣಬೇಕು, ಮತ್ತು ಕಂಡಂಥ ಕನಸನ್ನ ನಾವು ಹೇಗೆ ನಾವು ಅದನ್ನು ಸಾಧಿಸಬೇಕು, ಅದನ್ನು ಹೇಗೆ ನಾವು ಅಚೀವ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನಾವು ಕನಸನ್ನ ಯಾಕೆ ಕಾಣಬೇಕು? ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಇದ್ದರೆ ಅದು ಇವನ್ ದೊಡ್ಡದಾಗ್ಬೋದು, ಚಿಕ್ಕದಾಗ್ಬೋದು, ನಾವು ಅದ್ರ ಬಗ್ಗೆ ಮೊದಲು ಗುರಿನ ಇಟ್ಕೋಬೇಕು, ಅದ್ರ ಬಗ್ಗೆ ಕನಸನ್ನ ಕಾಣ್ತಾ ಹೋಗಬೇಕು. ಈಗ ಒಬ್ಬ ವಿಜ್ಞಾನಿ ನಕ್ಷತ್ರದ ಬಗ್ಗೆ ಕನಸು ಕಾಣಲಿಲ್ಲ ಅಂದರೆ ಅವನು ವಿಶ್ವದ ಅಧ್ಯಯನ ಮಾಡಲಿಕ್ಕಾಗಲಿಲ್ಲ, ಆಗ್ತಾ ಇರಲಿಲ್ಲ, ನಮಗೆ ಬ್ರಹ್ಮಾಂಡದ ಬಗ್ಗೆ ತಿಳ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳಾದ ಅಬ್ದುಲ್ ಕಲಾಂ ಆಗಿರ್ಬೋದು, ಇನ್ನು ಸಚಿನ್ ತೆಂಡೂಲ್ಕರ್ ಆಗಿರ್ಬೋದು, ಬಾಪೂಜಿ ಆಗಿರ್ಬೋದು, ಇವರೆಲ್ಲರೂ ಕೂಡ ತಮ್ಮ ಸಾಧನೆ ಬಗ್ಗೆ ಮೊದಲು ಕನಸನ್ನ ಕಾಣ್ತಾರೆ, ತದನಂತರ ಅದನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ. ಕನಸು ಕಾಣೋದು ಅಂದರೆ ಏನು, ಹೇಗೆ ಅಂತ ಅಂದ್ಕೊಳ್ತೀರಾ? ಫಸ್ಟು ನಿಮ್ಮ ಜೀವನದಲ್ಲಿ ನಿಮ್ಮ ಕೆಪಾಸಿಟಿ ಏನಿದೆ ಫಸ್ಟ್ ಅದನ್ನು ನಿಮ್ಮೊಳಗಿನ ಒಂದು ಸಾಮರ್ಥ್ಯನ ನೀವು ಗುರುತಿಸ್ಕೋಬೇಕು. ಫಾರ್ ಎಕ್ಸಾಂಪಲ್, ನಾನು ಇವತ್ತು ಚೆನ್ನಾಗಿ ಓದ್ತಾ ಇದ್ದೀನಿ, ಮುಂದೆ ಒಂದಿನ ಡಾಕ್ಟ್ರ್ ಆಗಬೇಕು ಅಂತ ಒಂದು ವಿದ್ಯಾರ್ಥಿಗೆ ಒಂದು ಕನಸು, ವಿದ್ಯಾರ್ಥಿಗೆ ಒಂದು ಅನಿಸಿಕೆ ಇರುತ್ತೆ. ಇನ್ನೂ ಒಬ್ಬರಿಗೆ ನಾನು ಕ್ರಿಕೆಟ್ ಆಡ್ತಾ ಇರ್ತೀನಿ, ನಾನು ದೊಡ್ಡ ಕ್ರಿಕೆಟರ್ ಆಗಬೇಕು ಅಂತ ಇರುತ್ತೆ. ಇನ್ನೂ ಒಬ್ಬರಿಗೆ ನಾನು ಒಳ್ಳೆ ಆ್ಯಕ್ಟರು, ಒಂದು ಸಿನಿಮಾದಲ್ಲೇ ಆ್ಯಕ್ಟ್ ಮಾಡಿ ದೊಡ್ಡ ಹೀರೋಯಿನ್ ಆಗಬೇಕು ಅಥವಾ ದೊಡ್ಡ ಹೀರೋ ಆಗಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅದನ್ನು ನಾವು ಚಿಕ್ಕಂದಿನಿಂದಲೇ ನಮ್ಮ ಮನಸ್ಸಿನಲ್ಲಿ ಹುಟ್ಟು ಹಾಕಬೇಕು ಮತ್ತು ಅದ್ರ ಬಗ್ಗೆ ಪ್ರತಿನಿತ್ಯ ಕನಸನ್ನ ಕಾಣ್ತಾ ಹೋಗಬೇಕು. ಇಲ್ಲ ಅಂದರೆ ನಾವು ಅದನ್ನು ಜೀವನದಲ್ಲಿ ಸಾಧಿಸಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ನಮ್ಮ ಕನಸನ್ನು ನಾವು ಒಂದು ಪೇಪರಲ್ಲಿ ಬರೆದಿಟ್ಕೋಬೇಕು, ಪ್ರತಿನಿತ್ಯ ಅದನ್ನ ಓದ್ತಾ ಇರಬೇಕು. ನನ್ನ ಜೀವನದಲ್ಲಿ ನಾನು ಹೀಗೆ ಆಗಬೇಕು, ನಾನೊಬ್ಬ ಸಿಂಗರ್ ಆಗಬೇಕು, ನಾನೊಬ್ಬ ಆ್ಯಕ್ಟರ್ ಆಗಬೇಕು, ನಾನೊಬ್ಬ ಕ್ರಿಕೆಟರ್ ಆಗಬೇಕು. ಈ ರೀತಿ ಪ್ರತಿನಿತ್ಯ ನೀವೊಂದು ಅದನ್ನು ಏನು ಬರೆದಿಟ್ಕೊಂಡಿರ್ತೀರಲ್ಲ ಅದನ್ನು ನೀವು ಪ್ರತಿನಿತ್ಯ ನೋಡ್ತಾ ಇದ್ದರೆ, ನೀವು ಪ್ರತಿನಿತ್ಯ ಕನಸನ್ನ ಕಾಣ್ತಾ ಇದ್ದರೆ ನಿಮಗೆ ಪಾಸಿಟಿವ್ ಎನರ್ಜಿ ಅನ್ನೋದು ಬ್ರಹ್ಮಾಂಡನೇ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ಬಾಡಿಗೆ ತುಂಬಿ ಬಿಡುತ್ತೆ ಮತ್ತು ನಿಮ್ಮ ತಲೆಗೆ ಅದು ಬಂದುಬಿಡುತ್ತೆ. ಯಾವತ್ತೂ ಅಷ್ಟೇ ನಾವು ನಮ್ಮ ಸಾಧನೆ ಬಗ್ಗೆ ಪಾಸಿಟಿವ್ ಆಗಿರಬೇಕು, ನೆಗೆಟಿವ್ ಆಗಿ ಇರಬಾರ್ದು. ನೀವೊಂದು ಗುರಿಯನ್ನು ಇಟ್ಕೊಂಡ್ರೆ ಅದನ್ನು ನಾನು ಸಾಧಿಸ್ತೀನಿ, ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಛಲ ಮತ್ತು ಒಂದು ಕನಸನ್ನ ಕಾಣಬೇಕೇ ಹೊರತು ನೀವು ಅಂದ್ಕೊಂಡಿದ್ದನ್ನು ನನಗೆ ಸಾಧಿಸೋಕ್ಕಾಗಲ್ಲ, ಓ ನಾನು ಡಾಕ್ಟ್ರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದನ್ನು ನನ್ನ ಕೈಲಿ ಮಾಡ್ಲಿಕ್ಕೆ ಆಗುತ್ತೋ ಇಲ್ವೋ ಅನ್ನೋದು ಅದು ಫಸ್ಟ್ ಆಫ್ ಆಲ್ ಫಸ್ಟ್ ನೀವು ನೆಗೆಟಿವ್ ಎನರ್ಜಿ ಏನಿದೆ ಅದನ್ನು ತಲೆಯಿಂದ ತೆಗೆದು ಹಾಕಬೇಕು. ಯಾವಾಗಲೂ ಅಷ್ಟೇ ನಾವು ಮಾಡುವಂಥ ಯೋಚನೆ ಉತ್ತಮವಾಗಿರಬೇಕು ಮತ್ತು ಪಾಸಿಟಿವ್ ಆಗಿರಬೇಕು. ಆಗ ದೇವರ ಆಶೀರ್ವಾದನೂ ಕೂಡ ನಮಗೆ ಸಿಗುತ್ತೆ. ಮತ್ತು ಬ್ರಹ್ಮಾಂಡ ಅಂತ ಹೇಳ್ತೀವಿ, ಏನು ಯೂನಿವರ್ಸ್ ಅಂತ ಏನು ಹೇಳ್ತೀವಲ್ಲ, ಅದು ಯಾವಾಗಲೂ ನಾವೇನು ಆಲೋಚನೆ ಮಾಡ್ತಾ ಇರ್ತೀವಿ ಅದ್ರ ತಕ್ಕನಾಗಿ ನಮಗೆ ಶಕ್ತಿನ ತುಂಬ್ತಾ ಇರುತ್ತೆ, ಎನರ್ಜಿನ ತುಂಬ್ತಾ ಇರುತ್ತೆ. ಹಾಗಾಗಿ ನಮ್ಮ ಯೋಚನೆ, ಆಲೋಚನೆ, ಕನಸು ಎಲ್ಲವೂ ಕೂಡ ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ನಾವು ಅಂದ್ಕೊಂಡ್ರೆ, ಒಂದು ಗುರಿನ ಸಾಧಿಸಬೇಕು ಅಂತ ಅಂದ್ಕೊಂಡ್ರೆ ಅದು ಸದಾ ನಮ್ಮ ಕಣ್ಣಲ್ಲೇ ಇರಬೇಕು. ಅದು ಹೇಗಿರಬೇಕು ಅಂದರೆ, ನಾವು ನಿದ್ದೆ ಮಾಡ್ತಾಯಿದ್ರು ಅದು ನಿದ್ದೆ ಮಾಡಲಿಕ್ಕೆ ನಮ್ಮನ್ನು ಬಿಡಬಾರ್ದು. ಆ ಗುರಿನ ನಾವು ಸಾಧಿಸಬೇಕು ಅನ್ನೋ ತುಳಿತ ಅಷ್ಟು ನಮ್ಮಲ್ಲೇ ಇರಬೇಕು. ಪ್ರತಿನಿತ್ಯ ನಾವು ಅದ್ರ ಬಗ್ಗೆನೇ ವರ್ಕ್ ಮಾಡ್ತಾ ಇರಬೇಕು. ನಾವು ಅಂದ್ಕೊಂಡು ಒಂದು ಹೆಜ್ಜೆನ ಮುಂದೆ ಇಟ್ಟರೆ ಆ ಹೆಜ್ಜೆ ಚಿಕ್ಕದಾಗ್ಬೋದು, ದೊಡ್ಡದಾಗ್ಬೋದು. ಅದನ್ನ ಮುಂದೆ ಇಟ್ಟ ಹೆಜ್ಜೆನ ಹಿಂದೆ ತೆಗಿಲೇಬಾರ್ದು ಯಾವುದೇ ಕಾರಣಕ್ಕೂ. ನೀವು ಇವತ್ತು ಕನ್ಸ್ಕೊಂಡು ನಾಳೆನೇ ಅದು ಈಡೇರುತ್ತೆ ಅಂದರೆ ಅದು ಇಂಪಾಸಿಬಲ್, ಸಾಧ್ಯ ಇಲ್ಲ. ಖಂಡಿತ ಟೈಮ್ ತಗೊಳುತ್ತೆ. ಆ ಟೈಮ್ಗೋಸ್ಕರ ನೀವು ಕಾಯಬೇಕು. ಖಂಡಿತವಾಗ್ಲೂ ನೀವೊಂದು ಕನಸು ಕಂಡು ತಾಳ್ಮೆಯಿಂದ ಇದ್ದು ಯಾವಾಗಲೂ ಪಾಸಿಟಿವಿಟಿನ ತುಂಬಿಕೊಂಡಿದ್ರೆ, ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದರೆ ಖಂಡಿತ ನಿಮ್ಮ ಕನಸನ್ನು ಈಡೇರಿಸ್ಕೊಳ್ಳೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಮನುಷ್ಯನ ಜೀವನನೇ ಇಷ್ಟ ಅಲ್ವಾ? ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಬೇರೆಯವ್ರ ಸಾಧನೆನ ಪಾಸಿಟಿವ್ ಆಗಿ ಮಾತಾಡ್ಬೋದು, ನೆಗೆಟಿವ್ ಆಗಿ ಮಾತಾಡಿಕೊಂಡೆ ಅವ್ರ ಬಗ್ಗೆ ಚಿಂತೆ ಮಾಡ್ತಾ ಅವ್ರ ಜೀವನನ ಹಾಳು ಮಾಡ್ಕೊಳ್ತಾರೆ ವಿನಯ. ತನ್ನ ಜೀವನದ ಗುರಿ ಏನು, ತಾನೇ ಈ ಭೂಮಿಗೆ ಬಂದಿದ್ವಿ ಅಲ್ವಾ, ನಮಗೇನು ದೇವರು ಬುದ್ಧಿ ಕೊಟ್ಟಿದ್ದಾರೆ, ಜನ್ಮ ಕೊಟ್ಟಿದ್ದಾರೆ, ನಮಗೂ ಮಾತಾಡೋಕ್ಕೆ ಬರುತ್ತೆ, ನಮಗೂ ಜ್ಞಾನ ಇದೆ, ಎಲ್ಲದೂ ಇದೆ ಅಂದಾಗ ನಾವು ಯಾಕೆ ಒಂದು ಒಳ್ಳೆಯದನ್ನು ಮಾಡಬಾರ್ದು, ಅಥವಾ ನಮ್ಮಲ್ಲಿ ಏನು ಸಾಧ್ಯ ಆಗುತ್ತೆ ಅದನ್ನೇ ಯಾಕೆ ನಾವು ಸಾಧಿಸಬಾರ್ದು ಅನ್ನೋದಕ್ಕೆ ಬಗ್ಗೆ ಚಿಂತೆ ಮಾಡೋದಕ್ಕಿಂತ ನಾವು ಬೇರೆಯವರ ಬದುಕಿನ ಬಗ್ಗೆ ಚಿಂತೆ ಮಾಡ್ತಾ ನಮ್ಮ ಜೀವನನ ವ್ಯರ್ಥ ಮಾಡ್ಕೊಳ್ತೀವಿ. ಇದು ನಾವು ಮಾಡುವಂಥ ಒಂದು ದೊಡ್ಡ ಮಿಸ್ಟೇಕು. ಯಾವತ್ತೂ ನಾವು ಕನಸು ಕಾಣಬೇಕು, ಆ ಕನಸನ್ನ ಗುರಿಯಾಗಿಟ್ಕೊಂಡು ನಾವು ಮುಂದೆ ಹೋಗೋದು. ಆಗಲ್ಲ ಅಂತ ಕುತ್ಕೊಳ್ಳೋದಕ್ಕಿಂತ ಈ ಥರ ನಾವು ನಮ್ಮ ಕೈಯಲ್ಲಾದಂಥ ಒಂದು ಪ್ರಯತ್ನನ ಮಾಡ್ತಾ ಹೋಗ್ತಾ ಇದ್ದರೆ ನಮಗೆ ಯೂನಿವರ್ಸೇ ಸಪೋರ್ಟ್ ಮಾಡುತ್ತೆ. ಅದು ದೊಡ್ಡ ಮಟ್ಟದಲ್ಲಿ ಆಗಲಿಲ್ಲ ಅಂದರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋವಷ್ಟಾದರೂ ಕೂಡ ನಾವು ಗುರಿನ ತಲುಪಲಿಕ್ಕೆ ಅದು ಸಾಧ್ಯ ಆಗುತ್ತೆ. ಕೆಲವೊಮ್ಮೆ ನೀವೇನಾದರೂ ಅಂದ್ಕೊಂಡಾಗ ಅದು ಬೇರೆಯವ್ರಿಗೆ ನೀವು ಹೇಳಿದಾಗ ಅದು ಹಾಸ್ಯಾಸ್ಪದ ಆಗ್ಬೋದು, ಅವರು ಅದನ್ನು ಕೇಳಿ ನಗ್ಬೋದು, ಓ ಏನಪ್ಪ ಇವರು ಹಿಂಗೆ ಈ ಥರ ಕನಸು ಕಾಣ್ತಾ ಇದ್ದಾನೆ, ಇದೆಲ್ಲ ಸಾಧ್ಯನಾ, ಇದೆಲ್ಲ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಬೇರೆಯವರು ನಗ್ಬೋದು. ಬಟ್ ಅದನ್ನು ನೀವು ಚಾಲೆಂಜಿವಾಗಿ ತೊಗೊಂಡು ನೀವು ಮುಂದೆ ಹೋದರೆ ಯಾರು ನಿಮ್ಮನ್ನು ಹಾಡ್ಕೊಂಡು ನಕ್ಕಿರ್ತಾರೆ ಅವರೇ ಒಂದು ದಿನ ವಾವ್ ಅಂತ ಹೇಳ್ತಾರೆ. ಆ ರೀತಿ ನಿಮ್ಮ ಗುರಿನ ಸಾಧಿಸುವಂಥ ಶಕ್ತಿ ಅದು ನಿಮ್ಮ ಕೈಯಲ್ಲೇ ಇರುತ್ತೆ. ಹಾಗಾಗಿ ಇಟ್ಟ ಹೆಜ್ಜೆನ ಹಿಂದಕ್ಕೆ ತೆಗಿಬಾರ್ದು. ಫ್ರೆಂಡ್ಸ್, ಈ ವಿಷಯದಲ್ಲಿ ನನಗೆ ಬೇರೆಯವ್ರದ್ದು ಎಕ್ಸಾಂಪಲ್ನ ನಾನು ಕೊಡಲಿಕ್ಕೆ ಇಷ್ಟಪಡಲ್ಲ. ನನ್ನ ಜೀವನದಲ್ಲಿ ನಡೆದಿರೋದನ್ನೇ ಒಂದು ಎಕ್ಸಾಂಪಲ್ನ ಕೊಡ್ತೀನಿ. ಕನಸನ್ನ ಕಾಣಬೇಕು. ಯಾಕೆ ಕನಸನ್ನ ಕಾಣಬೇಕು? ನಾನೇನು ಕನಸು ಕಾಣ್ತಿದ್ದೆ, ಅದು ನನ್ನ ಕನಸು ನನ್ಸಾಯ್ತಾ ಅಂತ ನನ್ನ ಜೀವನದಲ್ಲೇ ನಡೆದಂಥ ನಾನು ಕಂಡಂಥ ಕನಸು ಅದನ್ನೇ ನಾನು ನಿಮ್ಮ ಮುಂದೆ ಎಕ್ಸಾಂಪಲ್ ಆಗಿ ಕೊಡ್ತೀನಿ. ಇದು ನಿಮಗೆ ಒಂದು ಸ್ಫೂರ್ತಿ ಆಗ್ಬೋದು ಅಂತ. ಆ್ಯಕ್ಚುಲಿ ನಾವು ಹುಟ್ಟಿದ್ದು ಒಂದು ಹಳ್ಳಿನಲ್ಲಿ. ನಾನು ಒಬ್ಬ ಹಳ್ಳಿಯ ಬಡ ರೈತನ ಮಗಳು.
ಆಯಿತಾ, ನಾವು ಕಾಲೇಜಿಗೆ ಬರ್ತಿದ್ದು, ಸಿಟಿಗೆ ಕಾಲೇಜಿಗೆ ಬರ್ತಾಯಿದ್ವಿ. ನನಗೆ ಒಂದು ಕಾಲೇಜಿಗೆ ಬಂದಾಗ ನಾನು ಕಾಲೇಜ್ ಮುಗಿಸ್ಕೊಂಡು ಓಡ್ಕೊಂಡು ಬರ್ತಿದ್ವಿ. ಹಳ್ಳಿಗಳಿಗೆ ಬಸ್ಸು ಟೈಮಿಂಗ್ಸ್ ಬಸ್ಸಲ್ಲ, ಸೊ ಆ ಟೈಮಿಂಗ್ಸ್ ಬಸ್ ಮಿಸ್ ಆದರೆ ಮತ್ತೆ ಇನ್ನೆರಡು ಮೂರು ಅವರು ಬಸ್ ಸ್ಟ್ಯಾಂಡಲ್ಲೇ ನಾವು ಕಾಯ್ಕೊಂಡು ಕುತ್ಕೋಬೇಕಾಗಿತ್ತು, ಬಸ್ಗಳು ಸಿಗ್ತಿರ್ಲಿಲ್ಲ. ಹಾಗಾಗಿ ಕಾಲೇಜ್ ಬಿಟ್ಟ ತಕ್ಷಣ ಓಡ್ಕೊಂಡು ಬಂದು ಬಸ್ ಸ್ಟಾಪ್ ಸೇರ್ತಾಯಿದ್ವಿ. ಒಂದೊಂದು ದಿವಸ ಬಸ್ಸು ಸಿಗ್ತಾಯಿತ್ತು, ಇಮಿಡಿಯೇಟ್ ಬಸ್ ಹತ್ಕೊಂಡು ಹೋಗ್ಬಿಡ್ತಾಯಿದ್ವಿ. ಕೆಲವೊಂದು ಟೈಮು ಬಸ್ ಮಿಸ್ ಆಗ್ತಾಯಿತ್ತು. ಆ ಟೈಮಲ್ಲಿ ನಾನು ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು ಬ್ಯಾಂಗ್ಳೂರಿಗೆ ಹೋಗೋ ಬಸ್ಸುಗಳನ್ನ ನಾನು ನೋಡ್ತಾ ಇದ್ದೆ. ನಾವು ಲೋಕಲ್ಲಿ ಓಡಾಡ್ದಿರೋರು ಆ ಕಾಲದಲ್ಲಿ ಈ ಥರ ದೂರ ದೂರ ಟ್ರಾವೆಲ್ ಮಾಡೋದು ಅಂದರೆ ಅದೊಂದು ಕನಸಿನ ಮಾತು. ಅದು ಬಡ ಮಕ್ಕಳಿಗೆ, ಅನುಕೂಲಸ್ಥರಿಗೆ ಅದೇನು ದೊಡ್ಡ ವಿಷಯ ಅಲ್ಲ, ಬಡ ಮಕ್ಕಳಿಗೆ ದೂರದ ಪ್ರಯಾಣ ಅನ್ನೋದು ಒಂದು ಕನಸಿನ ಮಾತು. ನಾನು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಬೆಂಗಳೂರು ಬಸ್ಸುಗಳನ್ನ ನೋಡಿಕೊಂಡು ನಾನು ಕನಸು ಕಾಣ್ತಾ ಇದ್ದೆ, ನಾನು ಒಂದು ದಿನ ಬೆಂಗಳೂರು ಬಸ್ ಹತ್ಬೋದಾ, ನಾನು ಒಂದು ದಿವಸ ಬೆಂಗಳೂರಿಗೆ ಹೋಗ್ಬೋದಾ ಅಂತ ಹೇಳಿಬಿಟ್ಟು ನನಗೆ ಯಾವತ್ತು ಬಸ್ ಮಿಸ್ ಆಗುತ್ತೋ, ನಾನು ಯಾವತ್ತು ಬಸ್ನ ನೋಡ್ತೀನೋ, ಬ್ಯಾಂಗ್ಳೂರು ಬಸ್ನ ನೋಡ್ತೀನೋ ಬಸ್ ಸ್ಟ್ಯಾಂಡಲ್ಲಿ, ಅವತ್ತೆಲ್ಲ ಕೂಡ ನಿಂತ್ಕೊಂಡು ನಾನು ಬೇರೆ ಏನೂ ಯೋಚನೆ ಮಾಡ್ತಾ ಇರಲಿಲ್ಲ ಫ್ರೆಂಡ್ಸ್. ನನಗೂ ಕೂಡ ಇದು ಸಾಧ್ಯ ಆಗುತ್ತಾ, ನಾನು ಬೆಂಗಳೂರಿಗೆ ಹೋಗ್ತೀನಾ, ನನ್ನ ಕೈಲಿ ಸಾಧ್ಯ ಆಗುತ್ತಾ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿತ್ತು ಯಾವಾಗಲೂ. ನಾನು ಕುತ್ಕೊಂಡ್ರು ನಿಂತ್ಕೊಂಡ್ರು ತುಂಬ ಕನಸು ಕಾಣ್ತಿದ್ದೆ. ಬೆಂಗಳೂರಿಗೆ ಬರೋದೇ ಒಂದು ದೊಡ್ಡ ಕನಸಾಗಿತ್ತು ಅದು ನನ್ನ ತಲೆನಲ್ಲಿ ಹಾಗೆ ಇತ್ತು. ಏನೋ ಅದೃಷ್ಟವಶಾತ್ ಅನ್ನೋ ಥರ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಯಾವತ್ತೂ ನಾವು ಒಳ್ಳೇದನ್ನು ಅಂದ್ಕೋಬೇಕು. ನಾವು ಏನು ಅಂದ್ಕೊಳ್ತೀವಿ ನಮ್ಮ ಜೀವನದಲ್ಲಿ ಅದೇ ಆಗೋದು ಸ್ನೇಹಿತರೆ. ನಾವು ಯಾವತ್ತೂ ಒಳ್ಳೇದನ್ನು ಅಂದ್ಕೋಬೇಕು, ಅದು ಖಂಡಿತವಾಗ್ಲೂ ಆಗುತ್ತೆ. ನಾನು ಹೀಗೆ ಪ್ರತಿನಿತ್ಯ ಅಂದ್ಕೋತಿದ್ದೆ, ಬೆಂಗಳೂರಿಗೆ ಹೋಗೋದೇ ಒಂದು ದೊಡ್ಡ ನನಗದು ಒಂಥರ ಅವಾಗ ಸಿಲ್ಲಿ, ಖಂಡಿತವಾಗ್ಲೂ ಅದು ಸಿಲ್ಲಿ ಅಂತ ಅನಿಸಿಲ್ಲ. ಆ ಕಾಲದಲ್ಲಿ ನಮ್ಮಂಥ ಬಡ ರೈತರ ಮಕ್ಕಳಿಗೆ ಅದು ದೊಡ್ಡ ಸಾಧನೆ ಆಗಿತ್ತು. ಹಾಗಾಗಿ ನಂಗೆ ಅದು ಯಾವತ್ತೂ ಸಿಲ್ಲಿ ಅಂತ ಅನ್ನಿಸ್ಲೇ ಇಲ್ಲ. ಹಾಗೆ ಅನ್ಫಾರ್ಚುನೇಟಾಗಿ ನನಗೆ ಒಂದು ಮದುವೆ ಪ್ರಪೋಸಲ್ ಬರುತ್ತೆ. ಅವರು ಹುಡುಗ ಬೆಂಗಳೂರಲ್ಲಿದ್ದಾರೆ ಅಂತ ಹೇಳ್ತಾರೆ. ಆಗ ನನಗೆ ಅದು ಎಷ್ಟು ಖುಷಿ ಆಗುತ್ತೆ ಅಂದರೆ, ನಾನು 2 ವರ್ಷದ ಹಿಂದೆ ಕಾಣ್ತಿದ್ನಲ್ಲ ಕನಸು, ಬೆಂಗಳೂರು ಬಸ್ನ ನೋಡಿಕೊಂಡು ನಾನು ಬೆಂಗಳೂರಿಗೆ ಹೋಗೋಕ್ಕಾಗುತ್ತಾ ಅಂತ ಕನಸು ಕಾಣ್ತಿದ್ದೆ. ಬೆಂಗಳೂರಲ್ಲಿರೋ ಹುಡುಗ ನನ್ನ ಮದುವೆ ಮಾಡ್ಕೊಳಕ್ಕೆ ಬಂದಿದ್ದಾನೆ ಅಂದರೆ ನನಗೆ ಆಕಾಶದಲ್ಲಿರೋವಂಥ ನಕ್ಷತ್ರನೇ ನನ್ನ ಕೈಗೆ ಬಂದು ಬೀಳ್ತೇನೋ ಅನ್ನೋವಷ್ಟು ತುಂಬಾ ಖುಷಿ ಆಯಿತು. ನಾನು ಏನೇನೂ ಯೋಚನೆ ಮಾಡಲಿಲ್ಲ. ನನ್ನ ವಯಸ್ಸು ತುಂಬ ಚಿಕ್ಕದೇ ಇತ್ತು ಆವಾಗ ಮದುವೆ ಮಾಡಿರೋ ಟೈಮಲ್ಲಿ. ಬಟ್ ಅವಾಗೆಲ್ಲ ಸ್ವಲ್ಪ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ತಿದ್ರು. ನಾನು ಓಕೆ, ಹುಡುಗನೂ ತುಂಬ ಒಳ್ಳೆಯವರು, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿದೆ ಅನ್ನೋ ಒಂದು ಮಾತು ಬಂತು. ಮತ್ತು ಬೆಂಗಳೂರಲ್ಲಿದ್ದಾರೆ ಅನ್ನೋದು ಒಂದು ಫಸ್ಟ್ ಪಾಯಿಂಟ್ನೇ ನನ್ನ ತಲೆಯಲ್ಲಿ ಇಟ್ಕೊಂಡು ಆ ಮದುವೆಗೆ ಒಪ್ಕೊಂಡ್ಬಿಟ್ಟೆ. ನಮ್ಮ ಅಮ್ಮಂಗೆ ಹೇಳಿದೆ, ಅಮ್ಮ ನಾನು ಈ ಹುಡುಗಂಗೆ ಇಷ್ಟ, ನಾನು ಈ ಹುಡುಗಂಗೆ ಮದುವೆ ಮಾಡಿಕೊಡು, ನಾನು ಮದುವೆ ಆಗ್ತೀನಿ ಅಂತ. ಕೊನೆಗೆ ಮದುವೆ ಆಯಿತು. ಹಸ್ಬೆಂಡು ಮದುವೆ ಮಾಡ್ಕೊಂಡು ಬೆಂಗಳೂರಿಗೆ ಕರ್ಕೊಂಬಂದರು. ಇವತ್ತು ನಾನು ಬೆಂಗಳೂರಲ್ಲಿ ವಾಸ ಮಾಡ್ತಾಯಿದ್ದೀನಿ. ಬೆಂಗಳೂರೆಲ್ಲ ಸುತ್ತಾಡಿದ್ದೀನಿ. ನನಗೆ ಅದು ಎಷ್ಟು ಎಷ್ಟು ಖುಷಿ ಆಯ್ತು ಅಂದರೆ, ಮದುವೆ ಆದ ಹೊಸರಲ್ಲಿ ಅವ್ರನ್ನ ಕೇಳ್ತಿದ್ದೆ ಪ್ರತಿಯೊಂದು ಬೆಂಗಳೂರಲ್ಲಿ ಯಾವ್ಯಾವ್ದು ಇಂಪಾರ್ಟೆಂಟ್, ವಿಧಾನಸೌಧ ಕರ್ಕೊಂಡೋಗಿ, ಹೈಕೋರ್ಟ್ ಕರ್ಕೊಂಡೋಗಿ, ಕಬ್ಬನ್ ಪಾರ್ಕ್ ಕರ್ಕೊಂಡೋಗಿ, ಲಾಲ್ಬಾಗ್ ಕರ್ಕೊಂಡೋಗಿ ಅಂತ ಹೇಳಿ ಯಾವ್ಯಾವ್ದು ಮುಖ್ಯವಾದ ಪ್ಲೇಸ್ಗಳಿದೆಯೋ ಎಲ್ಲವನ್ನು ಕೂಡ ಅವ್ರ ಜೊತೆ ನಾನು ಮದುವೆ ಆದ ಹೊಸರಲ್ಲಿ ಸುತ್ತಾಡ್ಕೊಂಡು ಬಂದುಬಿಟ್ವಿ.
ನಾನು ಅವಾಗ ಅಂದ್ಕೊಳ್ತಿದ್ದೆ, ನಾನು ಆಗಿಂದನೇ ಫ್ರೆಂಡ್ಸ್ ನಾನು ಶುರು ಮಾಡಿದ್ದು ಕನಸನ್ನ ಕಾಣಬೇಕು. ಯಾವತ್ತೂ ಕೂಡ ನಾವು ಅಂದ್ಕೊಂಡಿದ್ದು ಬಗ್ಗೆ ನಾವು ಕನಸನ್ನ ಕಂಡು ಅದ್ರ ಬಗ್ಗೆನೇ ಪಾಸಿಟಿವ್ ಆಗಿ ಮಾತಾಡ್ತಿದ್ರೆ ನಮಗೆ ಖಂಡಿತ ಒಳ್ಳೆಯದಾಗುತ್ತೆ ಅಂತ. ಸೊ ಈ ಎಕ್ಸಾಂಪಲ್ ನಾನು ಯಾಕೆ ಕೊಟ್ಟೆ ಅಂದರೆ, ನನ್ನಂಥ ಎಷ್ಟೋ ಹಳ್ಳಿಲಿರುವಂಥ ಮಕ್ಳುಗಳು ಕನಸನ್ನ ಏನಾದರೂ ಒಂದು ಒಳ್ಳೆಯ ಉದ್ಯೋಗ ಸಿಗಬೇಕು, ನಾವು ಬೆಂಗಳೂರಿಗೆ ಬರಬೇಕು, ಜೀವನದಲ್ಲಿ ಏನಾದ್ರು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ನಿಮ್ಮ ಕನಸನ್ನ ನೀವು ಕೈ ಬಿಡಬೇಡಿ. ನೀವು ಕನಸನ್ನ ಕಾಣ್ತಾ ಇರಿ, ಅದ್ರ ಬಗ್ಗೆ ವರ್ಕು ಮಾಡ್ತಾ ಇರಿ. ಒಂದು ಹೆಜ್ಜೆ ಮುಂದೆ ಇಡ್ತಾ ಹೋಗಿ, ಒಂದು ಹೆಜ್ಜೆ ಹೆಜ್ಜೆ ಮುಂದೆ ಇಡ್ತಾ ಇಡ್ತಾ ಹೋಗ್ತಾ ಖಂಡಿತ ನಿಮಗೆ ದಾರಿ ದೊಡ್ಡದಾಗಿ ಕಾಣಿಸುತ್ತೆ. ಏನೂ ಮಾಡದೇ ಇದ್ದರೆ, ಏನೂ ನೀವು ಅಂದ್ಕೊಳ್ದೇ ಇದ್ದರೆ ಜೀವನದಲ್ಲಿ ಏನೂ ಸಾಧಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಸಾಧಿಸೋನಿಗೆ ಮಾತ್ರ ಕನಸು ಕಾಣುವಂಥ ಹಂಬಲ ಇರುತ್ತೆ. ಹಾಗಾಗಿ ಸಾಧನೆಗೆ ಕನಸೇ ಮೂಲ ಅಂತ ಹೇಳ್ಬೋದು. ಏನಂತೀರಾ ಈ ವಿಡಿಯೋ ನೋಡಿದ ಮೇಲೆ? ಖಂಡಿತವಾಗ್ಲೂ ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಏನಾದರೂ ಒಂದು ನಿಮ್ಮ ಬುದ್ಧಿಶಕ್ತಿಯ ಮಟ್ಟಕ್ಕೆ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಜೀವನದಲ್ಲಿ ಏನಾದರೂ ಒಂದು ಸಾಧನೆನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥದ್ದೇ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.